ವಿಶೇಷ ಚೇತನರು ಸಾಮಾನ್ಯರಂತೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲೀಕರಣ ಹೊಂದಬೇಕು ಎಂದು ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ನಗರಸಭೆ ಆವರಣದಲ್ಲಿ ನಡೆದ ವಿಕಲಚೇತನರಿಗೆ ದ್ವಿಚಕ್ರ ವಾಹನ ವಿತರಣೆ ಮತ್ತು ಘನತ್ಯಾಜ್ಯ ವಾಹನಗಳ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿತರಣೆ ಮಾಡಿ ಮಾತನಾಡಿದ್ದಾರೆ.
ನಗರದಲ್ಲಿ ನಗರಸಭೆಯ ವತಿಯಿಂದ ಅಂಗವಿಕಲರಿಗೆ, ವಿಶೇಷ ಚೇತನರಿಗೆ 2021-22, 22-23 ಮತ್ತು 23-24ನೇ ಸಾಲಿನ SFC ಮತ್ತು ನಾನ್ ಮಿಲಿಯನ್ ಸಿಟಿ ಯೋಜನೆ ಅಡಿನಲ್ಲಿ ನಗರಸಭೆಯ ಒಂದು ವತಿಯಿಂದ ಏನು 32 ತ್ರಿಚಕ್ರ ವಾಹನಗಳನ್ನ ವಿಶೇಷ ಚೇತನರಿಗೆ ಅವರಿಗೆ ಕೊಡಂತ ಒಂದು ಕಾರ್ಯಕ್ರಮ. ಇಲ್ಲಿರ್ತಕ್ಕಂಥ ಈಗಾಗಲೇ ನಾನು ಇಲ್ಲಿ ಸೇರಿರ್ತಕ್ಕಂಥ ನಗರಸಭೆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ನಗರಸಭೆಯ ಸದಸ್ಯರುಗಳೇ ಮತ್ತು ಎಲ್ಲ ಹಂತದ ಜನಪ್ರತಿನಿಧಿಗಳೇ, ಎಲ್ಲ ಮುಖಂಡರುಗಳೇ, ಎಲ್ಲ ಪಕ್ಷದ ಮುಖಂಡರುಗಳೇ, ಸಾರ್ವಜನಿಕರೇ ಮತ್ತು ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳಾದಂಥ ಎಲ್ಲ ವಿಶೇಷ ಚೇತನ ಬಂಧುಗಳೇ, ಈಗಾಗಲೇ ನಾನು ಹೇಳಿದಂತೆ ಕರ್ನಾಟಕದ ಘನ ಸರ್ಕಾರದ ವತಿಯಿಂದ ಏನು 21-22ನೇ ಸಾಲಿನಲ್ಲಿ, 22-23, 23-24ನೇ ಮೂರು ಸಾಲಿನ ಒಂದು ನಾನ್ ಮಿಲಿಯನ್ ಸಿಟಿ ಯೋಜನೆ ಮತ್ತು SFC 5% ಈ ಒಂದು ಯೋಜನೆ ಅಡಿನಲ್ಲಿ ಅನುದಾನವನ್ನು ಕ್ರೋಢೀಕರಿಸಿ ಒಂದೇ ಬಾರಿಗೆ 32 ತ್ರಿಚಕ್ರ ವಾಹನಗಳನ್ನು ಕೊಡಂತ ಒಂದು ಕಾರ್ಯಕ್ರಮ. ಜೊತೆಗೆ ನಗರಸಭೆಗೆ ಘನತ್ಯಾಜ್ಯ ವಿಲೇವಾರಿ ವಾಹನ ನಾಲ್ಕು, ಸುಮಾರು 7,80,000 ಒಂದು ವಾಹನಕ್ಕೆ, ಟೋಟಲ್ಲು 31 ಲಕ್ಷ ಅನುದಾನ. ಈ 32 ವೆಹಿಕಲ್ಸ್ ಏನು ತ್ರಿಚಕ್ರ ವಾಹನಗಳಿಗೆ ಸುಮಾರು 41 ಲಕ್ಷ, 43 ಲಕ್ಷ. ಒಟ್ಟಾರೆಯಾಗಿ ನಾವು ಈ ದಿನ ನಗರಸಭೆಗೆ ವಿಶೇಷವಾಗಿ ಸಾರ್ವಜನಿಕರಿಗೆ ಪೂರಕವಾಗಿ ಸ್ವಚ್ಛತೆ ಕಾಪಾಡು ಮಾಡೋದಕ್ಕೋಸ್ಕರ ನಮ್ಮ ನಾಲ್ಕು ಘನತ್ಯಾಜ್ಯ ವಾಹನಗಳನ್ನು ಕೂಡ ಹೊಸದಾಗಿ ಪರ್ಚೇಸ್ ಮಾಡುವಂಥದ್ದು. ಅದರ ಜೊತೆಗೆ ನಗರದಲ್ಲಿ ಇರ್ತಕ್ಕಂಥ ಅಂಗವಿಕಲರಂತ ನಾವೇನು ಹೇಳ್ತೀವಿ, ವಿಶೇಷ ಚೇತನ್ ಅಂದ್ರೆ ಅಂಗವಿಕಲರು ಅನ್ನೋದಕ್ಕಿಂತ ಅವ್ರನ್ನ ವಿಶೇಷ ಚೇತನ್ ಅಂತೇಳಿ ಗೌರವಪೂರ್ವಕವಾಗಿ ಕರೆಯಂತ ಒಂದು ಈಗಾಗಲೇ ಕರಿಬೇಕು ಅಂತ ಹೇಳಿ ಸರ್ಕಾರದಿಂದನೂ ಕೂಡ ಆದೇಶ ಇರೋದ್ರಿಂದ, ಜೊತೆಗೆ ಬರೀ ಆದೇಶ ಅಷ್ಟೇ ಅಲ್ಲ, ಮಾನವೀಯ ದೃಷ್ಟಿಯಿಂದ ನಾವೆಲ್ಲರೂ ಜೀವನ ಪಡೆದು ನಾವು ಭೂಮಿ ಮೇಲೆ ಹುಟ್ತೀವಿ. ಆದರೆ ಹುಟ್ಟಿದ ನಂತರ ನಮಗೇನು ಎಲ್ರಿಗೂ ಇರ್ತಕ್ಕಂಥ ಎಲ್ಲ ಅಂಗಾಂಗಗಳು ಎಲ್ಲೋ ಒಂದು ಕಡೆಗೆ ನಮಗೆ ನ್ಯೂನ್ಯತೆ ಇರ್ತದೆ. ಆದ್ರೂ ಅವರು ನಮಗೆ ಸರಿಸಮಾನವಾಗಿ ಏನು ನ್ಯೂನ್ಯತೆಯನ್ನು ಪಡೆದಿರ್ತಾರೆ, ಆ ನ್ಯೂನ್ಯತೆಗಳನ್ನ ಸರಿಸಿ ಅವರಿಗೆ ಒದಗಿಸಂತ ಕೆಲಸ ಸರ್ಕಾರದಿಂದ ಇರ್ಬೋದು, ಸಾರ್ವಜನಿಕರಿಂದ ಇರ್ಬೋದು, ಖಾಸಗಿಯವರು ಇರ್ಬೋದು, ಅದು ಕೊಡೋಂಥ ಕೆಲಸ ವಿಶೇಷವಾಗಿ ಸರ್ಕಾರದ ಜವಾಬ್ದಾರಿ. ಯಾವ ರೀತಿಯಾಗಿ ಸರ್ಕಾರದ ಯೋಜನೆಗಳು ಯಾರಿಗೆ ಅವಶ್ಯಕತೆ ಇರ್ತದೆ, ಎಲ್ರಿಗೂ ಬೇಕಾಗಿಲ್ಲ, ಆದ್ರೆ ಕೆಲವ್ರಿಗೆ ಮಾತ್ರ ಬೇಕಾಗಿರ್ತದೆ. ಅಂತ ಅವಶ್ಯಕತೆಗಳು ಯಾವ ರೀತಿಯಾಗಿ ಜನಪರ ಯೋಜನೆಗಳು ಜನರಿಗೆ, ಜನಸಾಮಾನ್ಯರಿಗೆ, ಅಂದ್ರೆ BPL ಇರ್ಬೋದು, SC ST ಫಲಾನುಭವಿಗಳಿರ್ಬೋದು, ಯಾರೆಲ್ಲ ಅವಶ್ಯಕತೆ ಇದೆ ಅವ್ರಿಗೆ ಕೊಡೋಂಥ ಕೆಲಸ ಸರ್ಕಾರ ಮಾಡ್ತದೆ. ಅದೇ ರೀತಿಯಾಗಿ ನಮ್ಮ ವಿಶೇಷ ಚೇತನರಿಗೂ ಕೂಡ ಅವರಿಗೆ ಸೌಲಭ್ಯಗಳನ್ನು ಕೊಡೋಂಥ ಕೆಲಸ ಇವತ್ತು ಆಗಿದೆ. ಇನ್ನು ನಾನು ಈಗಾಗಲೇ ನಮ್ಮ ನಗರಸಭೆಯ ಕಮಿಷನರನ್ನ ಕೇಳಿದಾಗ, ಅವರ ಸಿಬ್ಬಂದಿಯನ್ನ ಕೇಳಿದಾಗ ಇನ್ನು 45 ಇದೆ. ಈ ವರ್ಷದಲ್ಲಿ ಬಹುಶಃ ಸಂಪೂರ್ಣ ಮಾಡ್ತೀವ. ನಗರದಲ್ಲಿ ಯಾರೇ ಅಂದ್ರೆ ಅರ್ಹತೆ ಅಂದ್ರೆ ಅಂಗವಿಕಲರು ಬಹಳಷ್ಟು ಜನ ಇರ್ತಾರೆ, ಅವಶ್ಯಕತೆ ಬೇಕು, ಜೊತೆಗೆ ಎಲಿಜಿಬಿಲಿಟಿ ಬೇಕು. ಎಲಿಜಿಬಿಲಿಟಿ ಇರ್ತಕ್ಕಂಥ 45 ಜನ ಏನಿದ್ದಾರೆ, 18ರಿಂದ 60 ವರ್ಷ ಇರಬೇಕು, ಅಂತರಿಗೆ ಡ್ರೈವಿಂಗ್ ಲೈಸೆನ್ಸ್ ಸಿಗಂಥದ್ದು. ಅವ್ರಿಗೆ ಎಲ್ಲ ಸಂಪೂರ್ಣವಾಗಿ ಮುಂದಿನ ಒಂದು ವರ್ಷದಲ್ಲಿ ಈ ನಗರಸಭೆ ವ್ಯವಸ್ಥೆ ಏನಿದೆ ಅದರೊಳಗೆ ಕೊಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನ ನಮ್ಮ ನಗರಸಭೆಯಿಂದ ಮಾಡ್ತೀವಿ ಅಂತ ಹೇಳಿ ನಗರಸಭೆ ಅಧ್ಯಕ್ಷರ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಯೋಜನೆಯಲ್ಲಿ ಸಿಗಂತ ಈ ವೆಹಿಕಲ್ ಅನ್ನ ತ್ರಿಚಕ್ರ ವಾಹನಗಳು ಸದುಪಯೋಗ ಆಗ್ಲಿ ನಮ್ಮವರಿಗೆ ಅಂತ ಹೇಳಿ ಭಾವಿಸಿ, ಅದೇ ರೀತಿ ಘನತ್ಯಾಜ್ಯ ವಾಹನಗಳೇನಿದಾವೆ ಅವು ಸಂಪೂರ್ಣವಾಗಿ ನಗರದ ಎಲ್ಲ 31 ವಾರ್ಡ್ಗಳಲ್ಲಿ ಸಂಚರಿಸಿ ನಮ್ಮ ಸಾರ್ವಜನಿಕರಿಂದ ಮೆಚ್ಚುಗೆ ಅಂತ ಕೆಲಸ ನಮ್ಮಲ್ಲಿ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವ್ರು ಮಾಡ್ಬೇಕಾಗತ್ತೆ. ಸರ್ಕಾರದಿಂದ ವ್ಯವಸ್ಥೆಗಳೆಲ್ಲ ಇರ್ತದೆ, ಆದ್ರೆ ವ್ಯವಸ್ಥೆಗಳಿದ್ರು ಸಾರ್ವಜನಿಕರು ಮೆಚ್ಚುವಂಥದ್ದು. ಯಾವುದೇ ಒಂದು ವಾರ್ಡಲ್ಲಿ ಹೋದ್ರೆ ಇಲ್ಲಪ್ಪ ಎಲ್ಲ ಚರಂಡಿಗಳು ಕ್ಲೀನ್ ಆಗಿದೆ, ಅವ್ರು ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡಿದಾರೆ ಅನ್ನೋ ಲೆಕ್ಕದಲ್ಲಿ ಇರ್ಬೇಕು. ಆಗ ಜನಪ್ರತಿನಿಧಿಗಳಾದಂತ ನಗರಸಭೆ ಸದಸ್ಯಗಳು ಇರ್ಬೋದು, ವಿಶೇಷವಾಗಿ ನಗರಸಭೆಯಲ್ಲಿ ನಗರಸಭೆ ಸದಸ್ಯಗಳಿಗೆ ಗೌರವನ ಹೆಚ್ಚಿಸಂತ ಕೆಲಸ ಅಂದ್ರೆ ಸ್ವಚ್ಛತೆ. ಆ ಸ್ವಚ್ಛತೆಯನ್ನ ಆ ರೀತಿಯಾದ ಒಂದು ವ್ಯವಸ್ಥೆ ಅಧಿಕಾರಿಗಳಿಂದ, ನಮ್ಮ ಜನಪ್ರತಿನಿಧಿಗಳಿಂದ, ಸಿಬ್ಬಂದಿ ವರ್ಗದಿಂದ ಆಗ್ಲಿ ಅಂತ ಹೇಳಿ ಆಶಿಸ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತರಾದ ಜಗ್ಗಾರೆಡ್ಡಿ, ನಗರಸಭೆ ಅಧ್ಯಕ್ಷರಾದ ಮಂಜುಳಾ ಆರ್ ಪ್ರಸನ್ನಕುಮಾರ್, ಉಪಾಧ್ಯಕ್ಷರಾದ ಕವಿತಾ ಬೋರಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಸದಸ್ಯರುಗಳಾದ ರಮೇಶ್ ಗೌಡ, ರಾಘವೇಂದ್ರ, ಸುಮಾ ಭರಮಯ್ಯ, ಸುಜಾತ ಪ್ರಹ್ಲಾದ್, ಜಯಲಕ್ಷ್ಮಿ ಕೃಷ್ಣಮೂರ್ತಿ, ವೈಸಳ ಗೋವಿಂದ, ನಾಮನಿರ್ದೇಶನ ಸದಸ್ಯರಾದ ಬಡಗಿ ಪಾಪಣ್ಣ, ಅನ್ವರ್ ಮಾಸ್ಟರ್, ನೇತಾಜಿ ಪ್ರಸನ್ನಕುಮಾರ್ ಇತರರು ಹಾಜರಿದ್ದರು.